ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಮೋಹಿನಿ ಏಕಾದಶಿಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಾಳೆ 19ನೇ ತಾರೀಕು ಭಾನುವಾರ ನಾವು ಮೋಹಿನಿ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಇದನ್ನು ಮೋಹಿನಿ ಏಕಾದಶಿ ಅಂತ ಕರಿತೀವಿ. ಯಾಕೆ ಹೀಗೆ ಮೋಹಿನಿ ಏಕಾದಶಿ ಅಂತ ಕರಿತೀವಿ, ಇದರ ಮಹತ್ವ ಏನು, ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಯೋಣಂತೆ. ಪದ್ಮಪುರಾಣ ಹೇಳುವ ಪ್ರಕಾರ ನಾವು ಯಾವುದಾದರೂ ಮೋಹಕ್ಕೆ ಒಳಗಾಗಿ ತಪ್ಪುಗಳನ್ನು ಮಾಡ್ತೀವಲ್ವ, ಅದರಿಂದ ಪಾಪಗಳನ್ನು ಮಾಡಿರ್ತೀವಿ. ಅಂತಹ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಇರುವಂತಹ ಏಕಾದಶಿಯನ್ನು ಮೋಹಿನಿ ಏಕಾದಶಿ ಅಂತ ಕರೆಯಲಾಗುತ್ತೆ. ಮುಖ್ಯವಾಗಿ ಹೇಳಬೇಕಾದ್ರೆ ಜೀವನದಲ್ಲಿ ನಾವು ಯಾವುದನ್ನು ತಪ್ಪು ತಪ್ಪಾಗಿ ಮಾಡಿದಂತಹ ಕಾರ್ಯಗಳಿಂದ ಅದರಿಂದ ಪಾಪಗಳನ್ನು ನಾವು ಕಟ್ಕೊಂಡಿರ್ತೀವಿ. ಅಂತಹ ಪಾಪಗಳನ್ನು ಕಳ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆಯ ಅವಕಾಶ. ಅದಕ್ಕೋಸ್ಕರ ಎಲ್ಲರೂ ಮೋಹಿನಿ ಏಕಾದಶಿಯನ್ನು ತಪ್ಪದೇ ಆಚರಣೆಯನ್ನು ಮಾಡಬೇಕು ಸ್ನೇಹಿತರೆ. ಮತ್ತು ಹಾಗೆಯೇ ಮೋಹಿನಿ ಏಕಾದಶಿಯ ಮಹತ್ವ ಏನು ಅಂತ ತಿಳಿಯೋದಾದರೆ, ಒಂದು ಊರಲ್ಲಿ ಒಬ್ಬ ವೈಶ್ಯ ಇದ್ದ. ವೈಶ್ಯ ಅಂದರೆ ವ್ಯಾಪಾರ ಮಾಡ್ತಾರಲ್ವ, ಅವರು ವೈಶ್ಯ. ಆತ ಒಳ್ಳೆಯ ವ್ಯಕ್ತಿಯಾಗಿದ್ದ. ಅಂದರೆ ಊರಿನಲ್ಲಿ ದಾನ ಧರ್ಮಗಳನ್ನು ಮಾಡೋದು, ಆಮೇಲೆ ಬಡವರಿಗೆಲ್ಲ ಸಹಾಯ ಮಾಡೋದು, ಆಮೇಲೆ ನೀರಿನ ವ್ಯವಸ್ಥೆ ಮಾಡಿದ್ದ ಊರಿನಲ್ಲಿ. ಈ ಥರ ತುಂಬ ಒಳ್ಳೆಯ ಕೆಲಸಗಳನ್ನು, ಪುಣ್ಯದ ಕಾರ್ಯಗಳನ್ನು ಮಾಡ್ತಾ ಇರ್ತಾನೆ. ಇಂಥವನಿಗೆ ತುಂಬ ಒಂದು ಗೌರವ ಇರುತ್ತೆ ಊರಿನಲ್ಲಿ. ಇವನಿಗೆ 5 ಮಕ್ಕಳಿರ್ತಾರೆ. ಕೊನೆಯ ಮಗನ ಹೆಸರು ದುಷ್ಟಬುದ್ಧಿ ಅಂತ. ನೋಡ್ರಿ, ಹೆಸರೇ ಹೇಳುವಂತೆ ಇವನು ದುಷ್ಟನಾಗಿದ್ದ, ತುಂಬ ದುಷ್ಟನಾಗಿದ್ದ. ಅದಕ್ಕೆ ಮಕ್ಕಳಿಗೆ ಹೆಸರಿಡುವಾಗ ಒಳ್ಳೆಯ ಹೆಸರುಗಳನ್ನು ಇಡಬೇಕು ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಒಳ್ಳೊಳ್ಳೆ ದೇವರ ಹೆಸರುಗಳನ್ನು ಇಡಬೇಕು. ಕೃಷ್ಣ, ರಾಮ, ಈ ಥರ ಈಗಂತೂ ತುಂಬ ಹೆಸರುಗಳಿದೆ. ವಿಷ್ಣು ಸಹಸ್ರನಾಮದಲ್ಲೆಲ್ಲ ಹೆಸರುಗಳು ಸಿಗುತ್ತೆ. ಹಾಗೆ ಹೆಣ್ಣು ಮಕ್ಕಳಿಗೆ ಹೆಸರಿಡುವಾಗ ಲಕ್ಷ್ಮಿಯ ಹೆಸರುಗಳು, ಲಲಿತಾ ಸಹಸ್ರನಾಮದಲ್ಲಿ ತುಂಬ ಹೆಸರುಗಳು ಬರುತ್ತೆ. ಹೀಗೆ ನಾವು ನೋಡಿಬಿಟ್ಟು ಹೆಸರುಗಳನ್ನು ಇಡಬೇಕು. ಹಿರಿಯರನ್ನು ಕೇಳಿ ನಾವು ಮಕ್ಕಳಿಗೆ ಹೆಸರುಗಳನ್ನು ಇಡಬೇಕು. ಯಾಕಂದರೆ ನಾವು ದಿನನಿತ್ಯವಾಗಿ ಮಕ್ಕಳನ್ನ ಆ ಹೆಸರಿನಿಂದ ಕರೀತಾ ಇದ್ದರೆ ನಮಗೆ ಪುಣ್ಯನೂ ಲಭಿಸುತ್ತೆ, ಭಗವಂತನ ನಾಮವನ್ನು ಹೇಳಿದಂತಹ ಪುಣ್ಯ ಸಿಗುತ್ತೆ. ಹಾಗೆಯೇ ಮಕ್ಕಳಿಗೂ ಒಳ್ಳೆ ಶ್ರೇಯಸ್ಸು, ವೃದ್ಧಿ ಆಗ್ತವೆ, ಮಕ್ಕಳು ಏಳಿಗೆ ಆಗ್ತವೆ. ಹಾಗಾಗಿ ಯಾವುದ್ಯಾವುದೋ ಕರಿಯೋಕ್ಕೆ ಬರದೇ ಇರೋ ಥರ ಹೆಸರುಗಳೆಲ್ಲ ಈಗಂತೂ ತುಂಬ ಕೇಳ್ತಾ ಇದ್ದೀವಿ. ಹಾಗೆ ಅದಕ್ಕೊಂದು ಅರ್ಥ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಭಗವಂತನ ನಾಮಗಳನ್ನು ಮಕ್ಕಳಿಗೆ ಇಟ್ಟರೆ ತುಂಬ ಒಳ್ಳೆಯದು. ನೋಡ್ರಿ, ಇವನ ಹೆಸರು ದುಷ್ಟಬುದ್ಧಿ. ಅದು ಬರೀ ಕೆಟ್ಟ ಕೆಲಸಗಳನ್ನು ಮಾಡೋದು, ಜೂಜಾಡೋದು, ಪರಸ್ತ್ರೀಯ ಸಂಘ ಮಾಡೋದು, ಈ ಥರ ಬರೀ ಕೆಟ್ಟ ಕೆಲಸಗಳನ್ನೇ ಮಾಡ್ತಾ ಇರ್ತಾನೆ.
ಆಮೇಲೆ ದೇವರನ್ನು ಒಂದು ದಿವಸಕ್ಕೂ ಆರಾಧನೆಯನ್ನು ಮಾಡ್ತಿರೋದಿಲ್ಲ, ಅತಿಥಿ ಸತ್ಕಾರವನ್ನು ಮಾಡ್ತಿರೋದಿಲ್ಲ, ಆಮೇಲೆ ದೊಡ್ಡವರಿಗೆ ಬೆಲೆಯನ್ನು ಕೊಡ್ತಿರೋದಿಲ್ಲ. ಹೀಗೆ ಇವನು ಬರೀ ಮಾಡೋದೆಲ್ಲ ದುಷ್ಟ ಕಾರ್ಯಗಳೇ. ಇಷ್ಟು ಕೆಟ್ಟ ಕೆಲಸ ಮಾಡ್ತಾ ಇರ್ತಿದ್ದ ಅಂತಂದರೆ ಊರಿನ ಜನ ಎಲ್ಲ ಅವನ್ನ ನಿಂದನೆ ಮಾಡ್ತಾಯಿದ್ರು. ಅಷ್ಟು ಒಂದು ಕೆಟ್ಟ ಕಾರ್ಯಗಳನ್ನು ಅವನು ಮಾಡ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿ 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 ತಂದೆಗೆ ತುಂಬ ಬೇಸರ ಆಗುತ್ತೆ. ಒಂದು ದಿನ ಇಂಥ ಮಗ ನನಗೆ ಹುಟ್ಟುಬಿಟ್ಟಿದ್ದಾನಲ್ಲ ಅಂತ. ಅದಕ್ಕೆ ಅವನನ್ನು ಏನು ಮಾಡ್ತಾನೆ, ಮನೆಯಿಂದ ಹೊರಗಡೆ ಹಾಕ್ತಾನೆ. ಹೋಗು ನೀನು ಎಲ್ಲಾದರೂ ಇರು, ನನ್ನ ಮನೆಯಲ್ಲಿ ಇರಬೇಡ, ನನಗೆ ನಿನ್ನನ್ನು ನೋಡಿ ಸಾಕಾಗಿದೆ ಅಂತ ತಂದೆ ತುಂಬ ಬೇಸರವನ್ನು ಮಾಡ್ಕೊತಾನೆ. ಯಾವಾಗಲೂ ಮಕ್ಕಳು ಒಳ್ಳೆಯತನದಿಂದ ಒಳ್ಳೆಯ ಹಾದಿಯನ್ನು ಹಿಡಿದ್ರೆ ತಂದೆ ತಾಯಿಗೆ ತುಂಬ ಸಂತೋಷ. ಹಾಗಾಗಿ ಇವನಿಗೆ ತುಂಬ ದುಃಖ ಪಡ್ತಾನೆ ಇವನು, ಮಗ ಹೀಗಾಗ್ಬಿಟ್ನಲ್ಲ ಅಂತ. ಅವನು ಆಮೇಲೆ ಏನು ಮಾಡ್ತಾನೆ, ಅಲ್ಲಿ ಇಲ್ಲಿ ಅಲಿತಾ ಇರ್ತಾನೆ. ಕೊನೆಗೆ ಏನು ಮಾಡ್ತಾನೆ, ತನ್ನ ಹತ್ರ ಇರುವಂತಹ ದುಡ್ಡು ಹಣ ಎಲ್ಲ ಖರ್ಚಾಗುತ್ತೆ. ಆಮೇಲೆ ಮೈ ಮೇಲಿರ್ತಕ್ಕಂತಹ ಬಂಗಾರವನ್ನೆಲ್ಲ ಮಾರ್ಕೊಳ್ತಾನೆ. ಕೆಲವಷ್ಟು ದಿನಗಳು ಜೀವನವನ್ನು ನಡೆಸ್ತಾನೆ. ಅದೆಲ್ಲ ಎಷ್ಟು ದಿನ ಇರುತ್ತೆ? ಸ್ವಲ್ಪ ದಿನ ಇತ್ತು, ಆಮೇಲೆ ಎಲ್ಲ ಖಾಲಿ ಆಗೋಯ್ತು. ಅವನಿಗೆ ಹೇಗೆ ದರಿದ್ರ ಬಂತು ಅಂತಂದರೆ ಮೈ ಮೇಲೆ ಇರ್ತಕ್ಕಂಥ ಬಟ್ಟೆನೂ ಹರಿದು ಚಿಂದಿ ಆಯಿತು, ಅಷ್ಟು ದರಿದ್ರ ಬಂತು ಅವನಿಗೆ. ಆಮೇಲೆ ಏನು ಮಾಡಬೇಕು, ಹೊಟ್ಟೆ ಹಸಿತಾ ಇದೆ, ಹೊಟ್ಟೆಗೇನಾದರೂ ನೋಡ್ಕೋಬೇಕು ಅವನು. ಅದಕ್ಕೆ ಒಂದು ಉಪಾಯ ಮಾಡ್ತಾನೆ, ಕಳ್ಳತನವನ್ನು ಮಾಡಿಬಿಡೋಣ ಇನ್ಮೇಲೆ, ಮನೆ ಮನೆಗಳಲ್ಲಿ ಕಳ್ಳತನ ಮಾಡಿಕೊಂಡು ಜೀವನವನ್ನು ನಡೆಸೋಣ ಅಂತ. ಆಮೇಲೆ ಈ ವಿಷಯ ಊರಿನವ್ರಿಗೆಲ್ಲ ಗೊತ್ತಾಗುತ್ತೆ. ಅವನನ್ನು ಊರಿನಿಂದನೇ ಹೊರಗೆ ಹಾಕ್ತಾರೆ. ಆಮೇಲೆ ಕಾಡು ಮೇಡುಗಳಲ್ಲಿ ಅಲಿತಾನೆ, ಹೊಟ್ಟೆಗಿರೋದಿಲ್ಲ, ಮೈ ಮೇಲೆ ಬಟ್ಟೆ ಇರೋದಿಲ್ಲ. ಹೀಗೆ ತುಂಬ ದುಃಖ ಪಡ್ತಾನಂತೆ. ಒಂದು ದಿನ ಎಲ್ಲ ನೆನೆಸ್ಕೊಂಡು, ಅಯ್ಯೋ ಎಂಥ ಪರಿಸ್ಥಿತಿ ಬಂತಲ್ಲ ನನಗೆ ಅಂತ. ಮನುಷ್ಯ ಯಾವಾಗಲೂ ಕಷ್ಟ ಬಂದಾಗ ದುಃಖ ಪಡ್ತಾನೆ, ಸುಖ ಬಂದಾಗ ಸಂತೋಷ ಪಡ್ತಾನೆ. ಇದು ಮನುಷ್ಯನ ಸಹಜ ಗುಣ. ಅದಕ್ಕೆ ಯಾವಾಗಲೂ ಹಿರಿಯರು ಹೇಳ್ತಾ ಇರ್ತಾರೆ, ಕಷ್ಟ ಬಂದಾಗ ಯಾವತ್ತೂ ಕುಗ್ಗಬಾರ್ದು, ಮನುಷ್ಯ ಧೈರ್ಯವಾಗಿ ನಿಂತ್ಕೋಬೇಕು. ಈ ಮಾತನ್ನು ಎಲ್ಲರಿಗೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಧೈರ್ಯವಾಗಿ ನಿಂತ್ಕೊಳ್ಳಿ ಕಷ್ಟ ಬಂದಾಗ. ಅದನ್ನು ನಾವು ಎದುರಿಸ್ಬೇಕು. ಯಾಕೆ ಅಂದರೆ ಯಾವಾಗಲೂ ಸುಖ ಇರೋದಿಲ್ಲ ಮನುಷ್ಯನಿಗೆ. ಕಷ್ಟ ಕಷ್ಟ ಆದಮೇಲೆ ಸುಖ, ಮತ್ತೆ ಕಷ್ಟ, ಈ ಥರ ಭಗವಂತ ಆಗಾಗ ಕೊಡ್ತಾ ಇರ್ತಾನೆ. ನೀವು ಬೇಕಾದರೆ ಗಮನಿಸ್ರಿ, ತುಂಬ ಸುಖ ಬಂದಿದೆ, ಸಂತೋಷವಾಗಿದ್ದೀವಿ ಅಂದರೆ ಹಿಂದೆನೇ ಒಂದು ಕಷ್ಟ ಇದ್ದೇ ಇರುತ್ತೆ, ಮತ್ತೆ ಸುಖ ಇರುತ್ತೆ. ಹೀಗೆ ಮನುಷ್ಯನ ಜೀವನ ನಡೀತಾ ಇರುತ್ತೆ. ಆದರೆ ನಾವು ಕಷ್ಟ ಬಂದಾಗ ಭಗವಂತನನ್ನು ಬಿಡಬಾರ್ದು, ಭಗವಂತನ ಆರಾಧನೆಯನ್ನು ಬಿಡಬಾರ್ದು. ಕಷ್ಟ ಕೊಟ್ಟಿದೀಯಾ ಅಂತ ಭಗವಂತನನ್ನು ಬೈಬಾರ್ದು, ನಿಂದನೆಯನ್ನು ಮಾಡಬಾರ್ದು ಯಾವತ್ತೂ. ಸುಖ ಬಂದಾಗ ಭಗವಂತನನ್ನು ಮರಿಬಾರ್ದು. ಯಾವಾಗಲೂ ಒಂದೇ ರೀತಿಯಾಗಿ ಮನುಷ್ಯನ ಜೀವನ ನಡೀತಾ ಇರಬೇಕು. ಸುಖದಲ್ಲೂ ಭಗವಂತನ ನೆನೆಸ್ಬೇಕು, ಕಷ್ಟದಲ್ಲೂ ಭಗವಂತನನ್ನು ನೆನೆಸ್ಬೇಕು. ಸುಖ ಬಂದಾಗ ಇದು ನಿನ್ನ ಪ್ರಸಾದಪ್ಪ, ನೀನು ನನ್ನ ಮೇಲೆ ದಯೆ ತೋರಿದ್ಯಾ ಅಂತ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಕಷ್ಟ ಬಂದಾಗ ಇರಲಿ, ನನ್ನನ್ನು ಪರೀಕ್ಷೆ ಮಾಡ್ತಾ ಇದೀಯಾ ನೀನು, ಎಷ್ಟು ಕಷ್ಟ ಬಂದರೂ ನಾನು ನಿನ್ನನ್ನು ಬಿಡೋದಿಲ್ಲ, ನಿನ್ನ ಆರಾಧನೆಯನ್ನು ಬಿಡೋದಿಲ್ಲ ಅಂತ ಭಗವಂತನಲ್ಲಿ ಕ್ಷಮೆಯನ್ನು ಕೇಳಬೇಕು. ನಾನೇನು ಪಾಪ ಮಾಡಿದ್ನೋ ಗೊತ್ತಿಲ್ಲ, ಕಷ್ಟವನ್ನು ಕೊಟ್ಟಿದೀಯಾ, ಇದನ್ನು ಆದಷ್ಟು ಬೇಗ ಪರಿಹಾರ ಮಾಡಿ ನನಗೆ ಸುಖವನ್ನು ಕೊಡುವಂಥ ಭಗವಂತನಲ್ಲಿ ಬೇಡಬೇಕು. ಹಾಗೆ ಇವನಿಗೆ ತುಂಬ ಕಷ್ಟ ಬರುತ್ತೆ. ಹಾಗಾದರೂ ಭಗವಂತನನ್ನು ನೆನೆಸ್ತಾನ? ಇಲ್ಲ, ನೆನೆಸೋದಿಲ್ಲ. ಅವನು ದುಃಖ ಪಡ್ತಾನಷ್ಟೇ ಸ್ವಲ್ಪ, ಅಯ್ಯೋ ಹೀಗಾಯ್ತಲ್ಲ ಅಂತ. ಹೀಗೆ ಕಾಡಿನಲ್ಲಿ ಅಲಿತಾ ಅಲಿತಾ ಒಂದು ದಿನ ಏನಾಗುತ್ತೆ, ಕೌಂಡಿನ್ಯ ಋಷಿಯ ಆಶ್ರಮ ಸಿಗುತ್ತೆ ಇವನಿಗೆ. ಅಲ್ಲಿ ಹೋಗ್ಬಿಟ್ಟು, ಯಾಕೆ ಅಂತಂದರೆ ಅವನ ತಂದೆ ತುಂಬ ಪುಣ್ಯ ಕಾರ್ಯಗಳನ್ನು ಮಾಡ್ತಾಯಿದ್ದ. ಹಾಗಾಗಿ ಭಗವಂತ ಎಲ್ಲೋ ಒಂದು ಸ್ವಲ್ಪ ಇವನಿಗೆ ಕರುಣೆಯನ್ನು ತೋರಿಸ್ದ ಅಂತ ಹೇಳ್ಬೋದು. ಯಾಕಂದರೆ ಋಷಿಗಳ ಆಶ್ರಮ ಇವನಿಗೆ ಸಿಕ್ಕಿದೆ ಅಂದರೆ ಇವನಿಗೇನೋ ಒಂದು ಕಷ್ಟ ಪರಿಹಾರ ಆಗೇ ಆಗುತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ಯಾವಾಗಲೂ ಹೇಳ್ತಾ ಇರ್ತೀವಿ, ಹಿರಿಯರು ಮಾಡಿದಂತಹದ್ದು ಮಕ್ಕಳಿಗೆ ಅಂತ. ಅಂದರೆ ತಂದೆ ತಾಯಿ ಮಾಡಿದಂತಹ ಪುಣ್ಯ ಮಕ್ಕಳಿಗೆ ಸಲ್ಲುತ್ತೆ. ಅದಕ್ಕೆ ತಂದೆ ತಾಯಿ ಆದಷ್ಟು ಪುಣ್ಯ ಕಾರ್ಯಗಳನ್ನು ಮಾಡಬೇಕು, ದಾನ ಧರ್ಮಗಳನ್ನು ಮಾಡಬೇಕು. ಅದು ನಮ್ಮ ಮಕ್ಕಳಿಗೆ ಹೋಗಿ ಸೇರುತ್ತೆ. ಮಕ್ಕಳು ಸುಖವಾಗಿದ್ದಾರೆ ಅಂತಂದರೆ ಅದು ತಂದೆ ತಾಯಿ ಮಾಡಿದಂತಹ ಪುಣ್ಯನೇ. ನಾವು ಪಾಪ ಕಾರ್ಯಗಳನ್ನು ಮಾಡಿದ್ರೆ ಖಂಡಿತವಾಗಿ ಅದು ಮಕ್ಕಳನ್ನ ತಿನ್ನುತ್ತೆ. ಹಾಗಾಗಿ ಆದಷ್ಟು ಪುಣ್ಯ ಕಾರ್ಯಗಳನ್ನು ನಾವು ಜೀವನದಲ್ಲಿ ಮಾಡಬೇಕು. ಆವಾಗ ಕೌಂಡಿನ್ಯ ಋಷಿಯ ಆಶ್ರಮ ಸಿಗುತ್ತೆ ದುಷ್ಟಬುದ್ಧಿಗೆ. ಅಲ್ಲಿ ಆಗ ವೈಶಾಖ ಮಾಸ ಇರುತ್ತೆ. ಋಷಿಗಳು ಸ್ನಾನವನ್ನು ಮಾಡಿ, ವೈಶಾಖ ಸ್ನಾನವನ್ನು ಮಾಡಿ ಬರ್ತಾ ಇರ್ತಾರೆ. ಅವರ ದರ್ಶನವನ್ನು ಮಾಡ್ತಾನೆ, ಸಾಷ್ಟಾಂಗ ಬೀಳ್ತಾನೆ, ಅವರಿಗೆ ನಮಸ್ಕಾರವನ್ನು ಮಾಡ್ತಾನೆ. ಆಗ ಅವ್ರು ಸ್ನಾನ ಮಾಡ್ಕೊಂಡು ಬಂದಿರ್ತಾರೆ, ಮೈಯೆಲ್ಲ ಒದ್ದೆ ಇರುತ್ತೆ, ಬಟ್ಟೆ ಎಲ್ಲ ಒದ್ದೆ ಆಗಿರುತ್ತೆ. ಒಂದು ಬಟ್ಟೆಯಿಂದ ಒಂದು ಹನಿ ಅವನ ಮೇಲೆ ಬೀಳುತ್ತೆ ನೀರು. ಅವನಿಗೆ ಜ್ಞಾನೋದಯ ಆಗುತ್ತಂತೆ, ಎಲ್ಲ ತಪ್ಪಿನ ಅರಿವಾಗುತ್ತೆ. ಈ ಥರ ಮಾಡಿಬಿಟ್ಟೆ ನಾನು ಪಾಪ ಕಾರ್ಯಗಳು ಅಂತ ಪಶ್ಚಾತ್ತಾಪ ಪಡ್ತಾನೆ. ಪ್ರಾಯಶ್ಚಿತ್ತಕ್ಕಾಗಿ ಋಷಿಗಳನ್ನು ಮೊರೆ ಹೋಗ್ತಾನಂತೆ ಕೌಂಡಿನ್ಯ ಋಷಿನ. ನಾನು ಇಷ್ಟು ಪಾಪಗಳನ್ನು ಮಾಡಿದೆ, ನನಗೀಗ ಜ್ಞಾನೋದಯ ಆಗಿದೆ, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಋಷಿಗಳೇ, ಗುರುಗಳೇ, ನನಗೆ ಅನುಗ್ರಹ ಮಾಡಿರಿ, ಹೇಗಾದರೂ ಮಾಡಿ ನನ್ನ ಪಾಪವನ್ನು ಕಳ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ಉಪಾಯವನ್ನು ನನಗೆ ತೋರಿಸ್ರಿ ಅಂತ ಪರಿಪರಿಯಾಗಿ ಕೇಳ್ಕೊತಾನಂತೆ. ಸಾಷ್ಟಾಂಗ ಬಿದ್ದುಬಿಡ್ತಾನೆ ಅವ್ರಿಗೆ. ಋಷಿಗಳು ಹೇಳ್ತಾರೆ, ಎದ್ದೇಳಪ್ಪ, ಈಗ ಹೆಂಗೂ ವೈಶಾಖ ಮಾಸ ಇದೆ, ನೀನು ಒಳ್ಳೆಯ ಸಮಯದಲ್ಲಿ ಬಂದಿದೀಯಾ, ಈಗ ಇನ್ನು ಮುಂದಿನ ದಿನಗಳಲ್ಲಿ ಮೋಹಿನಿ ಏಕಾದಶಿ ಅನ್ನೋದು ಬರ್ತಾ ಇದೆ. ಆ ಒಂದು ವ್ರತವನ್ನು ನೀನು ಶ್ರದ್ಧಾಭಕ್ತಿಯಿಂದ ಮಾಡು, ಭಗವಂತನಿಗೆ ಅರ್ಪಣೆಯನ್ನು ಮಾಡು ನಿನ್ನ ಏಕಾದಶಿ ವ್ರತವನ್ನು, ನಿನ್ನ ಎಲ್ಲ ಪಾಪಗಳ ಪರಿಹಾರ ಆಗುತ್ತೆ. ಆದರೆ ಶ್ರದ್ಧಾಭಕ್ತಿಯಿಂದ ಮಾಡಬೇಕು ನೀನು ಅಂತ ಕೌಂಡಿನ್ಯ ಋಷಿಗಳು ದುಷ್ಟಬುದ್ಧಿಗೆ ಹೇಳ್ತಾರೆ. ಆಗ ಅವನು ಏಕಾದಶಿ ಬರುವುದನ್ನೇ ಕಾಯ್ತಾ ಇರ್ತಾನೆ. ಏಕಾದಶಿಯ ವ್ರತವನ್ನು ಆಚರಣೆಯನ್ನು ಮಾಡ್ತಾನೆ ಭಕ್ತಿ ಶ್ರದ್ಧೆಗಳಿಂದ. ಅದನ್ನು ಮಧುಸೂದನ ರೂಪಿ ಪರಮಾತ್ಮನಿಗೆ ಅರ್ಪಣೆಯನ್ನು ಮಾಡ್ತಾನೆ. ತನ್ನ ಪಾಪಕರ್ಮಗಳನ್ನೆಲ್ಲ ಕಳ್ಕೊತಾನೆ, ಪುಣ್ಯ ಸಂಪಾದನೆ ಆಗುತ್ತೆ. ಇದರಿಂದ ಅವನಿಗೆ ಕೊನೆಗೆ ಭಗವಂತನ ಲೋಕ ಸೇರ್ತಾನೆ ಅನ್ನೋದು ಈ ಒಂದು ಏಕಾದಶಿಯ ಮಹತ್ವ. ಹಾಗಾಗಿ ಎಲ್ಲ ಏಕಾದಶಿಗೂ ಅದರದ್ದೇ ಆದ ಮಹತ್ವ ಇದೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಏಕಾದಶಿಗಳೂ ಶ್ರೇಷ್ಠನೇ, ಎಲ್ಲವೂ ಪಾಪಕರ್ಮಗಳನ್ನು ಕಳೆಯೋದಕ್ಕೇ ಇರೋದು ಏಕಾದಶಿಗಳು. ಹಾಗಾಗಿ ಪ್ರತಿಯೊಬ್ಬರೂ ತಪ್ಪದೇ ಏಕಾದಶಿ ಮಾಡಬೇಕು ಅಂತ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ. ಅನ್ನವನ್ನು ತಿನ್ನಬೇಡ್ರಿ. ನನಗೆ ಈ ಒಂದು ಏಕಾದಶಿಯ ವಿಡಿಯೋ ಆದಮೇಲೆ ತುಂಬ ಕಮೆಂಟ್ಸ್ ಬರುತ್ತೆ, ಮಾಡೋದಕ್ಕಾಗೋದಿಲ್ಲ, ಶಕ್ತಿ ಇಲ್ಲ ಅನ್ನೋರು ಏನಾದರೂ ಮಾಡಿಕೊಂಡು ತಿನ್ಬೋದು ಫಲಹಾರವನ್ನು. ಆದರೆ ಆದಷ್ಟು ಗಟ್ಟಿ ಪದಾರ್ಥಗಳನ್ನು ತಿನ್ನಬೇಡ್ರಿ. ಚಪಾತಿ, ಭಕ್ರಿ ಈ ಥರದ್ದೆಲ್ಲ ತಿನ್ನಬಾರ್ದು. ಆದಷ್ಟು ಮೆತ್ತನೆಯ ಪದಾರ್ಥ, ಒಗ್ಗರಣೆ ಇಲ್ಲದೆ ಇರೋದು, ಮುಸುರೆ ಇಲ್ಲದೆ ಇರೋದು, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಆ ಥರದ್ದೆಲ್ಲ ಕಡಿಬಾರ್ದು. ಅದಕ್ಕೋಸ್ಕರ ನೀವು ಸಜ್ಜಿಗೆ ಏನಂತೀವಿ, ರವದಿಂದ ಮಾಡಿದಂತಹ ಸಿಹಿ ಸ್ವೀಟು ಸಜ್ಜಿಗೆ, ಅದನ್ನು ಮಾಡಿಕೊಂಡು ತಿನ್ಬೋದು. ಯಾಕಂದರೆ ಆರೋಗ್ಯದ ಸಮಸ್ಯೆ ಇರೋರು ಪಾಪ ಏನೂ ಮಾಡೋದಕ್ಕಾಗೋದಿಲ್ಲ ಅಂಥವರು. ಎಲ್ಲ ಸರಿ ಇದೆ, ಆರೋಗ್ಯದಲ್ಲಿ ಏನೂ ತೊಂದರೆ ಇಲ್ಲ, ಗಟ್ಟಿ ಇದ್ದೀವಿ ಅನ್ನೋರು ಖಂಡಿತವಾಗಿ ನಿರಾಹಾರ ಉಪವಾಸವನ್ನು ಮಾಡಲೇಬೇಕು. ಯಾಕೆ ಅಂದರೆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ನಾವು ಆ ಒಂದು ಭಗವಂತನಿಗೆ ಕೃತಜ್ಞತೆಯ ಮೂಲಕ ಈ ಒಂದು ಏಕಾದಶಿಯನ್ನು ಮಾಡಬೇಕು. ಹಾಗಾಗಿ ಶಕ್ತಿ ಇರೋರು ಉಪವಾಸವನ್ನು ಆಚರಣೆಯನ್ನು ಮಾಡಿರಿ. ಇವತ್ತಿನ ದಿವಸ ದಶಮಿ ಆಚರಣೆ, ಒಂದು ಊಟ, ರಾತ್ರಿ ಫಲಹಾರ, ನಾಳೆ ಪೂರ್ಣ ಉಪವಾಸ, ನಾಡದ್ದು ದ್ವಾದಶಿ ಸೋಮವಾರ ಬೆಳಗ್ಗೆ 6:06 ನಂತರ ಪಾರಣೆಯನ್ನು ಮಾಡ್ಬೋದು. ಇದಿಷ್ಟು ಮೋಹಿನಿ ಏಕಾದಶಿಯ ಮಹತ್ವ ಸ್ನೇಹಿತರೆ. ಎಲ್ಲರೂ ಆಚರಣೆಯನ್ನು ಮಾಡಿರಿ, ಪಾಪಕರ್ಮಗಳನ್ನು ಕಳ್ಕೊಂಡು ಪುಣ್ಯ ಸಂಪಾದನೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.